Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನೋಡಿ, ನಿಫ್ಟಿ ನಮ್ಮ ಈ ಒಂದು ಇಂಪಾರ್ಟೆಂಟ್ ಝೋನ್ ಒಳಗಡೆ ಓಪನ್ ಆಗಿ ಬ್ರೇಕ್ಔಟ್ ಮಾಡಿ ಮೇಲೆ ಹೋಗೋ ತರ ಸೈನ್ ಕೊಡ್ತಾ ಇದೆ. ಸೊ ಇವತ್ತು ನಾವು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂದ್ರೆ, ನಾವು ಕಾಲ್ ಸೈಡ್ ಹೋಗಬೇಕು ಅಂದ್ರೆ ನೋಡಿ, ಇಲ್ಲಿಂದ ನಮಗೆ ಒಂದು ರಿಟ್ರೇಸ್ಮೆಂಟ್ ಕೊಡಬೇಕು. ರಿಟ್ರೇಸ್ಮೆಂಟ್ ಕೊಟ್ಟು ಮೇಲೆ ಹೋಗೋ ಸೈನ್ ಕೊಟ್ರೆ ಅಪ್ ಟು ನಮ್ಮ ಟಾರ್ಗೆಟ್ ಈ ಲೆವೆಲ್ ವರೆಗೂ ಇರುತ್ತೆ. ಓಕೆ, ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅದನ್ನ ನೋಡಬೇಕು. ಸ್ವಲ್ಪ ಹೊತ್ತು ಏನಾದ್ರೂ ಹೋಲ್ಡ್ ಮಾಡೋ ತರ ಮಾಡಿ ಕೆಳಗಡೆ ಬರೋ ಸೈನ್ ಕೊಟ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಸೇಮ್ ನಾವು ಅಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ ನೆಕ್ಸ್ಟ್ ಟಾರ್ಗೆಟ್ ನ ಡಿಸೈಡ್ ಮಾಡಬೇಕಾಗುತ್ತೆ. ಓಕೆ, ಬೈ ಚಾನ್ಸ್ ಏನಾದ್ರೂ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ, ಒಂದು ದೊಡ್ಡ ಮೂವ್ಮೆಂಟ್ ಆಗುವಂತ ಚಾನ್ಸಸ್ ಇದೆ up to twenty two thousand seven fifty ವರೆಗೂ. Okay, twenty two thousand seven fifty ನಮ್ಮ ಕಾಲ್ ಸೈಡ್ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಟಾರ್ಗೆಟ್. ಓಕೆನಾ? ಬೈ ಚಾನ್ಸ್ ಇಲ್ಲಿಂದನೇ ರಿವರ್ಸ್ ಆಗಿ ಕೆಳಗಡೆ ಬಂದು ಇದನ್ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗ್ಬೇಡಿ. ನಾನು ಯಾಕೆ ಇಲ್ಲಿ ತಗೋಬೇಡಿ ಅಂತ ಈಗ ರೀಸೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಮಾರ್ಕೆಟ್ ತುಂಬಾ ವಾಲಟೈಲ್ ಆಗಿದೆ, ಯಾವ ಕಡೆ ಬೇಕಾದ್ರೂ ಮೂವ್ಮೆಂಟ್ ಕೊಡಬಹುದು. ಸೊ ಈ ರೇಂಜ್ ನಮಗೆ ಅಷ್ಟು ಸೇಫ್ ಅಲ್ಲ. ಓಕೆನಾ? ಆಪ್ಷನ್ ಬೈಯರ್ಸ್ಗೆ ನಾವು ಡೌನ್ ಸೈಡ್ ಹೇಗೆ ಪ್ಲಾನ್ ಮಾಡಬೇಕು ಅಂದ್ರೆ, ಈ ಲೆವೆಲ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಕೆಳಗಡೆ ಹೋಗುವಂತ ಸೈನ್ ಕೊಟ್ರೆ ಈ ಗ್ರೀನ್ ಝೋನ್ ನಮ್ಮ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಸೊ ಬೈ ಚಾನ್ಸ್ ಏನಾದ್ರೂ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗೋ ಸೈನ್ ಕೊಟ್ರೆ ಇಲ್ಲಿ ಟಾರ್ಗೆಟ್ ಇಡಬಹುದು. ಅಥವಾ ಬೈ ಚಾನ್ಸ್ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ಅಗೈನ್ ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಬಂದು twenty two thousand three eighty ವರೆಗೂ ನಮ್ಮ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಇದು ನಿಫ್ಟಿಯಲ್ಲಿ ಕಥೆ ಆಯ್ತು. I think ಇವತ್ತು ಯಾವ್ದಾದ್ರು ಒಂದು ಸೈಡ್ ಟ್ರೆಂಡ್ ಕೊಡುವಂತ ಚಾನ್ಸಸ್ ಇದೆ. ಯಾಕೆಂದ್ರೆ ನೋಡಿ, ನಮ್ಮ ಈ ಗ್ರೀನ್ ಝೋನ್ ಮತ್ತೆ ರೆಡ್ ಝೋನ್ ತುಂಬಾ ನ್ಯಾರೋ ಆಗಿದೆ, ಬ್ರೇಕ್ಔಟ್ ಕೊಡುವಂತ ಚಾನ್ಸಸ್ ಹೈ ಇರುತ್ತೆ ಇವತ್ತು. ಓಕೆನಾ? ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ಈ ಝೋನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇಲ್ಲಿ ಓಪನ್ ಆಗಿ ಸ್ವಲ್ಪ ಮೇಲೆ ಹೋಗಿ ಇದನ್ನೇ ಒಂದು ರೆಸಿಸ್ಟೆನ್ಸ್ ತರ ತಗೊಂಡು ರಿಯಾಕ್ಟ್ ಮಾಡ್ತಾ ಇದೆ. ಈಗ ನಮಗೆ ಈ ಝೋನ್ ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಮಾಡಿ, ಓಕೆನಾ, ಮೇಲ್ಗಡೆ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗುವಂತ ಸೈನ್ ಕೊಟ್ರೆ ಆರಾಮಾಗಿ ಈ ನಮ್ಮ ರೆಡ್ ಝೋನ್ ವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬೇಕು. ಕೆಳಗಡೆ ಬರೋ ತರ ಸೈನ್ ಕೊಟ್ರೆ ಅಗೇನ್ ಇದು ನಮ್ಮ ಟಾರ್ಗೆಟ್ ಆಗಿರುತ್ತೆ. ಅಥವಾ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ನಮ್ಮ target forty nine thousand five hundred rupees ಆಗಿರುತ್ತೆ. ಓಕೆನಾ? Forty nine thousand five hundred ಅಂದ್ರೆ ಅಪ್ಸೈಡ್ ಟಾರ್ಗೆಟ್. ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಓಕೆನಾ, ಯಾವ ತರ ನಮಗೆ ಈ ರೆಡ್ ಝೋನ್ ಅಲ್ಲಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಡೌನ್ ಸೈಡ್ ಪ್ಲಾನ್ ಮಾಡೋದಾದ್ರೆ, ಇಲ್ಲಿಂದ ಕೆಳಗಡೆ ಬಂದ್ರೆ ನಾನು ಇಲ್ಲೆಲ್ಲೂ ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ನನಗೆ ಡೌನ್ ಸೈಡ್ ಬರಬೇಕು ಅಂದ್ರೆ ಈ ಝೋನ್ ನ ಬ್ರೇಕ್ಔಟ್ ಮಾಡಬೇಕು. ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂತು ಅಂದ್ರೆ ನನ್ನ ಫಸ್ಟ್ ಟಾರ್ಗೆಟ್ ಈ ಗ್ರೀನ್ ಝೋನ್ ಆಗಿಟ್ಟಿರ್ತೀನಿ. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡ್ತೀನಿ. ಬೈ ಚಾನ್ಸ್ ಏನಾದ್ರೂ ರಿವರ್ಸಲ್ ಆಗುವಂತ ಸೈನ್ ಕೊಡ್ತು ಅಂದ್ರೆ ಈ ಲೆವೆಲ್ ನ ಅಗೇನ್ ಟಾರ್ಗೆಟ್ ಇಡ್ತೀನಿ. ಅಥವಾ ಈ ಗ್ರೀನ್ ಝೋನ್ ನೇ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಡೌನ್ ಸೈಡ್ ಟಾರ್ಗೆಟ್ ನಾನು forty eight thousand three hundred ವರೆಗೂ ಟಾರ್ಗೆಟ್ ಇಟ್ಟಿರ್ತೀನಿ. ಓಕೆ, ಇದು ಇವತ್ತಿನ ನನ್ನ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಟ್ರೇಡ್ ಪ್ಲಾನ್ ಆಗಿರುತ್ತೆ. ಹಾಗೆ ಡೈಲಿ ಹೇಳೋ ತರನೇ ಮತ್ತೆ ಹೇಳ್ತಾ ಇದ್ದೀನಿ, ಹುಷಾರಾಗಿ ಟ್ರೇಡ್ ಮಾಡಿ, ನಿಮ್ಮ ಸ್ಟಾಪ್ ಲಾಸ್ ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿ, ಹೆಡ್ಜ್ ಮಾಡಿ ಟ್ರೇಡ್ ಮಾಡಿದ್ರೆ ಈ ಒಂದು ಟೈಮ್ ಅಲ್ಲಿ ತುಂಬಾ ಒಳ್ಳೇದು. ಹೊಸಬ್ರು ಯಾರಿದ್ದೀರ ಆಪ್ಷನ್ ಅಲ್ಲಿ ದಯವಿಟ್ಟು ಈ ಒಂದು ಮೂಮೆಂಟ್ ಅಲ್ಲಿ ಟ್ರೇಡ್ ಮಾಡೋಕೆ ಹೋಗ್ಬೇಡಿ. ಓಕೆನಾ? ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. Thank you very much guys.